ಇದೇ Bengaluru builders and developers association ನ ಇನ್ನೊಬ್ಬ ಸದಸ್ಯರು ನಮ್ಮ ಜೊತೆಲಿ ಇದ್ದಾರೆ. ಇವಾಗ ಅವ್ರ ಜೊತೆಲಿ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಬಂಡವಾಳ ಅನ್ನೋದು ಯಾರಿಗೇನು ಪುಕ್ಕಟ್ಟೆ ಬರಲ್ಲ. ಅಥವಾ ಇವತ್ತು ನೀರವ್ ಮೋದಿ ಆಗಿರ್ಬೋದು, ವಿಜಯ್ ಮಲ್ಯ ಆಗಿರ್ಬೋದು, ಹಲವಾರು ಜನ ಸಾವಿರಾರು ಕೋಟಿಗಳನ್ನ ಹೊಡ್ಕೊಂಡು UK ಅಲ್ಲಿ, US ಅಲ್ಲಿ ಅವ್ರ ಪಾಡಿಗೆ ಅವರು ಗ್ರೀನ್ ಪಾಸ್ಪೋರ್ಟ್ಗಳನ್ನ ತಗೊಂಡು ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ ಇರುವಂತಹ ಒಂದಿಷ್ಟು ಜನ ಬಂಡವಾಳ ಹೂಡಿಕೆದಾರರು ಅಥವಾ ಬಿಲ್ಡರ್ಸ್ಗಳು ಯಾರೆಲ್ಲ ಇದ್ದಾರೆ, ಅವರು ಸಾಲ ಸೂಲಗಳನ್ನ ಮಾಡ್ಕೊಂಡು ಇವತ್ತು ತಮ್ಮ ಜೀವನನ ಮತ್ತು ಜೊತೆ ಜೊತೆಯಲ್ಲಿ ಲಕ್ಷಾಂತರ ಕುಟುಂಬಗಳನ್ನ ಸಾಕುವಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಕಳೆದ ಒಂದು ವರ್ಷಗಳಿಂದ ಈ ಸರ್ಕಾರದ ಒಂದು ಕಟು ನಿರ್ಧಾರದಿಂದ ಇವತ್ತು ಬಿಲ್ಡರ್ಗಳೆಲ್ಲ ಬೀದಿಗೆ ಬರುವಂತ ಪರಿಸ್ಥಿತಿ ಬಂದಿದ್ದಾರೆ. ಮೇಲ್ನೋಟಕ್ಕೆ ಅವರು ಚೆನ್ನಾಗೇ ಕಾಣಿಸ್ಬೋದು, ಆದ್ರೆ ಒಳಗಡೆ ಬನಿನ್ ತೂತು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅವ್ರ ಮನೆಯವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವ್ರಿಗೂ ಕುಟುಂಬಗಳಿದೆ, ಅವ್ರಿಗೂ ಕಷ್ಟಗಳಿದೆ, ಅವ್ರಿಗೂ ಸಂಸಾರಗಳಿದೆ. ಅದನ್ನ ನಿರ್ವಹಣೆ ಮಾಡ್ಬೇಕು, ಮುಂದೆ ಓಡಿಸ್ಕೊಂಡು ಹೋಗ್ಬೇಕು ಅಂದ್ರೆ ಹತ್ತಾರು ಸೈಟ್ಗಳಿಗೆ ದುಡ್ಡುಗಳನ್ನ ಹಾಕಿರ್ತಾರೆ, ಅಲ್ಲಿಗೆ ಸಾಲಗಳನ್ನ ತಂದಿರ್ತಾರೆ, ಕೈ ಸಾಲಗಳನ್ನ ತಂದಿರ್ತಾರೆ, ಲೋನ್ಗಳನ್ನ ತಂದಿರ್ತಾರೆ. ತಿಂಗಳು ತಿರ್ಗಂಗಿಲ್ಲ, 31ನೇ ತಾರೀಕು ಬಂದೋಗ್ಬಿಡುತ್ತೆ. 1ನೇ ತಾರೀಕು ಪ್ರಾರಂಭ ಆಗಿದ್ದು ಗೊತ್ತಾಗಲ್ಲ, 31ನೇ ತಾರೀಕು ಬರೋದು ಗೊತ್ತಾಗಲ್ಲ. ಅಷ್ಟು ಫಾಸ್ಟ್ ಆಗಿ ನಡೀತಾ ಇದೆ ಇವತ್ತಿನ ದಿನಗಳು. ಆ 1ನೇ ತಾರೀಕು ಬಂತು ಅಂದ್ರೆ ಅವರ ಎದೆ ಎಷ್ಟು ನಡಗಬಹುದು ಅನ್ನೋದನ್ನ ನಾವ್ ಇಲ್ಲಿಂದಾನೇ ಊಹಿಸ್ಬೋದು. ಆ ರೀತಿಯ ಬಿಲ್ಡರ್ ಒಬ್ರು ನಮ್ ಜೊತೆಲಿ ಇದ್ದಾರೆ, ಅವ್ರನ್ನೂ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಪ್ರಸಾದ್ ಅಂತ. ಚೆನ್ನಾಗಿದ್ದೀವಿ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿಲ್ಲ ಸರ್ ಹೇಳ್ಬೇಕು ಅಂದ್ರೆ. ಸೊ ಬಿಲ್ಡರ್ಸ್ ಅಸೋಸಿಯೇಷನ್ ನ ಪ್ರಧಾನ ಕಾರ್ಯದರ್ಶಿ ನಾನು, KR ಪುರದಿಂದ. ನಮಗೆ
ಇಲ್ಲಿವರೆಗೂ ಎಷ್ಟು ಬಿಲ್ಡಿಂಗ್ ಕಟ್ಟಿದ್ದೀರಾ ಸರ್?
ಸರ್, ನಾವು ಇಂಡಿಪೆಂಡೆಂಟ್ ಹೌಸ್ಗಳು ಆಲ್ಮೋಸ್ಟ್ ಒಂದು 50 ಬಿಲ್ಡಿಂಗ್ ಅಲ್ಲಿ ಕಟ್ಟಿ ಮಾರಿದೀವಿ ಸರ್.
ಬೆಂಗಳೂರಲ್ಲಿ?
ಬೆಂಗಳೂರಲ್ಲೇ, KR Pura, white field ಕಟ್ಟಿ ಇಂಡಿಪೆಂಡೆಂಟ್ ಹೌಸ್ಗಳು.
ಕಟ್ಟಿ ಮಾರಿದ್ದೀರಾ? ಏನು ತೊಂದರೆ ಇಲ್ಲ?
ಏನು ಇಂಡಿಪೆಂಡೆಂಟ್ ಹೌಸ್ ಅಂದ್ರೆ ನಾರ್ಮಲ್ 30-40 ಅಲ್ಲಿ.
ಅಲ್ಲ, ನಾನು ಹೇಳ್ತಾ ಇರೋದು ಈ ಒಂದು ವರ್ಷದ ಹಿಂದೆ ಕಟ್ಟಿದಿರೋದು.
ಅದು ಒಂದು ವರ್ಷ ಹಿಂದೆ ಅಲ್ಲ ಸರ್, ಲಾಸ್ಟ್ 20 ಇಯರ್ಸ್ ಅಲ್ಲಿ.
20 ಇಯರ್ಸ್ ಅಲ್ಲಿ ಕಟ್ಟಿದ್ರೆ ಒಂದು ವರ್ಷದ ಹಿಂದೆ ನೀವು ಸುಮಾರು ಒಂದು 50 ಇಂಡಿಪೆಂಡೆನ್ಸ್ ಮನೆ ಕಟ್ಟಿದ್ದೀರಾ?
ಒಂದು ವರ್ಷಕ್ಕೆ ಮುಂಚೆ ಗಂಟೆ ಕಟ್ಟಿದ್ದೀವಿ.
ಅಪಾರ್ಟ್ಮೆಂಟ್ಸ್?
ಅಪಾರ್ಟ್ಮೆಂಟ್ ಆಲ್ಮೋಸ್ಟ್ ಒಂದು 10 ಪ್ರಾಜೆಕ್ಟ್ ಮಾಡಿದೀವಿ ಸರ್.
ಓಕೆ ಸರ್, ಯಾವತ್ತಾದ್ರೂ ಇತ್ತ ಸರ್ ನಿಮ್ಗೆ ಈ ಸಮಸ್ಯೆ?
ಸರ್, ಈ ತರ ಯಾವತ್ತೂ ಸಮಸ್ಯೆ ಇರಲಿಲ್ಲ ಸರ್. 2018 ನಲ್ಲಿ ಈ ತರ ಇದೇ ತರ ಪವರ್ದು ಮಾತ್ರ ಸಮಸ್ಯೆ ಬಂದಿತ್ತು. ಆವಾಗ ಸ್ವಲ್ಪ ದಿವಸ ಕರೆಂಟ್ ಕೊಟ್ಟಿರ್ಲಿಲ್ಲ.
ಇವತ್ತಿನ ಉಪಮುಖ್ಯಮಂತ್ರಿಗಳು ಅವತ್ತಿನ ಇಂಧನ ಸಚಿವರು.
ಇನ್ನೊಂದು ಸಚಿವ ಆಗಿದ್ರು. ಆವಾಗ ಸ್ವಲ್ಪ ಇದು ಪ್ರಾಬ್ಲಮ್ ಆಗಿತ್ತು. ಆಮೇಲೆ ಬಿಜೆಪಿ ಸರ್ಕಾರ ಬಂದ ಮೇಲೆ ಅದು ಸರಿ ಹೋಯ್ತು, ಅವರೆಲ್ಲ ಕೊಟ್ರು. ಆಮೇಲೆ ನಾವು ನಾರ್ಮಲ್ ಆಗಿ ಬಿಸ್ನೆಸ್ ಮಾಡ್ಕೊಂಡು ಬರ್ತಾ ಇದೀರಿ, ಏನು ತೊಂದರೆ ಆಗಿರ್ಲಿಲ್ಲ ಸರ್ ಇದುವರೆಗೂ.
ಇವಾಗ ಏನ್ ತೊಂದರೆ ಆಗಿದೆ ಸರ್ ನಿಮ್ಗೆ?
ಸರ್, ಇವಾಗ ಏನ್ ತೊಂದರೆ ಆಗಿದೆ ಅಂದ್ರೆ, ಮೇನ್ಲಿ ಕರ್ನಾಟಕದಲ್ಲಿ ಹೇಳ್ಬೇಕು ಅಂದ್ರೆ ಖಾತಾನು ಫಸ್ಟ್ ಈ ಖಾತಾ ಇರಬೇಕು ಅಂತ ಫಸ್ಟ್ ಸೆಪ್ಟೆಂಬರ್ 24 ಇಂದ ಈ ಖಾತಾ ಇದ್ರೆ ಮಾತ್ರ ರಿಜಿಸ್ಟ್ರೇಷನ್ ಆಗಬೇಕು ಅಂತ ಈ ಖಾತಾ ಕಡ್ಡಾಯ ಅಂತ ಮಾಡಿದ್ರು. ಸೊ ಆವಾಗಿಂದ ನಾವು ಏನೇನೋ ಪ್ರಯತ್ನ ಪಡ್ತಾ ಇದ್ವಿ, ಖಾತಾಗಳಾಗಲ್ಲ, ಸಾಫ್ಟ್ವೇರ್ ಸರಿ ಇಲ್ಲ, ಅಲ್ಲಿ ಒಳಗಡೆ BBMP ಅಲ್ಲಿ ಕೆಲಸ ಮಾಡೋ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ಇಲ್ಲ. ಸೊ ಇದು ನನಗನ್ಸುತ್ತೆ ARO RO cadre ಅಲ್ಲಿನೂ ಇದು ಇದ್ರ ಸಾಫ್ಟ್ವೇರ್ ಬಗ್ಗೆ ಅಷ್ಟೊಂದು ಅರಿವಿಲ್ಲ. ಇದು ಓನ್ಲಿ IAS cadre level ಅಲ್ಲೇ ಇದು ತಯಾರಿ ಮಾಡ್ತಾವ್ರೆ ಅನ್ಸುತ್ತೆ. ಸೊ ಅದರಿಂದ ಇವ್ರಿಗೆ ಏನು ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ನಾವು ಎಷ್ಟೊಂದ್ ಸತಿ ರೆಪ್ರೆಸೆಂಟೇಷನ್ ಎತ್ಕೊಂಡು ಹೋದಾಗ ಅವ್ರು ಏನು ಅದ್ರ ಬಗ್ಗೆ ಅವ್ರಿಗೂ ಮಾಹಿತಿ ಇಲ್ಲ.
ಸರ್, ಇವಾಗ ಸರ್ಕಾರ ಒಂದು ಕಾನೂನನ್ನ ತಂದಿದೆ ಅಥವಾ ಏನೋ ಒಂದು ಡೆವಲಪ್ಮೆಂಟ್ ನ ಮಾಡಿದೆ, ಆದ್ರೆ ಅದಕ್ಕೆ ಹಿಂದೆ ಬೇಕಾದಂತ ಶಕ್ತಿನ ಕೊಡ್ಲಿಲ್ಲ ಅನ್ಸುತ್ತಾ ನಿಮ್ಗೆ?
ಡೆಫಿನೆಟ್ಲಿ ಸರ್. ಯಾಕಂದ್ರೆ ಇವರು ಏನಾದ್ರು ರಿಜಿಸ್ಟ್ರೇಷನ್ ಬಗ್ಗೆ ಆಗ್ಲಿ, ಕರೆಂಟ್ ಬಗ್ಗೆ ಆಗ್ಲಿ, ಏನಾದ್ರೂ ಒಂದು ಸ್ಟೆಪ್ ತಗೊಳ್ಳುವಾಗ, ಏನು ಇದು ಸ್ವಾತಂತ್ರ್ಯಕ್ಕೆ ಮುಂಚೆಯಿಂದ ನಡೀತಾ ಇದೆ, ಇವಾಗಲೂ ಎಲ್ಲಾ ರಾಜ್ಯಗಳಲ್ಲೂ ಡಿವಿಯೇಷನ್ ಪ್ರಾಜೆಕ್ಟ್ಗಳು ನಡೀತಾನೆ ಇದೆ. ಸೊ ಮುಂಚೆ ಹೆಂಗಿತ್ತು ಇವಾಗಲೂ ಹಾಗೆ ಇದೆ. ಸೊ ಇವ್ರು ಏನೇನ ಈ ತರ ಈ ಖಾತಾ ಕಡ್ಡಾಯ ಅದು ಇದು ಅಂತ ಮಾಡಿದಾಗ ಸಾಫ್ಟ್ವೇರ್ ಬಗ್ಗೆ ಆಗ್ಲಿ ಇನ್ನೊಂದಾಗಿ ಆಗ್ಲಿ ಅವ್ರು ತರುವಾಗ ಅವ್ರು ಪ್ರಿಪೇರ್ ಆಗಿ ಸಾಫ್ಟ್ವೇರ್ ರೂಪಿಸ್ಕೊಂಡು ಆಮೇಲೆ ಜನದ ಮೇಲೆ ಬಿಡ್ಬೇಕಿತ್ತು. ಇಲ್ಲ ಅಂದ್ರೆ ಒಂದು ಸಾಫ್ಟ್ವೇರ್ ಯಾವ್ದನ್ನ ಒಂದು ಪೈಲಟ್ ಪ್ರಾಜೆಕ್ಟ್ ತಗೋಬೇಕಿತ್ತು. ಪೈಲಟ್ ಪ್ರಾಜೆಕ್ಟ್ ತಗೊಂಡು ಯಾವ್ದನ್ನ ಒಂದು ಏರಿಯಾನ, ಒಂದು ARO ಏರಿಯಾನ, ಒಂದು KR ಪುರ ತರ ಯಾವ್ದನ್ನ ಒಂದು ಏರಿಯಾನ ತಗೊಂಡು ಅಲ್ಲಿ ಇಂಪ್ಲಿಮೆಂಟ್ ಮಾಡಿ ಆಮೇಲೆ ಇವರು ರಾಷ್ಟ್ರಕ್ಕೆ ರಾಜ್ಯ ಪೂರ್ತಿ ಅವರು ಇಂಪ್ಲಿಮೆಂಟ್ ಮಾಡಬೇಕಿತ್ತು. ಅದು ಇವರು ಸರಿಯಾಗಿ ಮಾಡಿಲ್ಲ ಅಂತ ನನ್ಗೆ ಅನ್ಸುತ್ತೆ ಸರ್.
ಅಂದ್ರೆ ಇಲ್ಲಿ ವಿಜ್ಞಾನಿಗಳು ಇಲಿ ಮೇಲೆ ಪ್ರಯೋಗ ಮಾಡ್ದಂಗೆ ಡೈರೆಕ್ಟ್ ಆಗಿ ಜನರ ಮೇಲೆ ಎಲ್ಲಾರ ಮೇಲೂ ಪ್ರಯೋಗ ಮಾಡ್ಬಿಟ್ರು, ಇಲಿ ಮೇಲೆ ಪ್ರಯೋಗ ಮಾಡ್ಲಿಲ್ಲ. ನೀವ್ ಹೇಳ್ದಂಗೆ ಪೈಲಟ್ ಪ್ರಾಜೆಕ್ಟ್ ಮಾಡ್ಲಿಲ್ಲ ಇವರು, ನೇರವಾಗಿ ತಾಂಬಂದ್ಬಿಟ್ಟು ಬಿಟ್ಬಿಟ್ರು.
ಹೌದು, ಬಿಟ್ಬಿಟ್ರು ಸರ್.
ಅದರಿಂದ ಇವತ್ತು ನಿಮ್ ಸಮಸ್ಯೆ ಆಗ್ತಿದೆ ಸರ್.
ಹೌದು.
ಓವರ್ ಆಲ್ ಆಗಿ ಇವತ್ತು ನಿಮಗೆ ಒಂದು ವರ್ಷದಲ್ಲಿ ನೀವು ಕಟ್ಟುವಂತ ಬಡ್ಡಿ ಆಗಿರ್ಬೋದು, ಪ್ರಿನ್ಸಿಪಲ್ಸ್ ಅಮೌಂಟ್ ಆಗಿರ್ಬೋದು, ಇವೆಲ್ಲವನ್ನು ಕಂಪೇರ್ ಮಾಡ್ಕೊಂಡ್ರೆ ಇವತ್ತು ನೀವು ಮಾಡಿರೋ ಪ್ರಾಜೆಕ್ಟ್ಗಳು ಸೇಲ್ ಆದ್ರೂ ನಿಮ್ಗೆ ಏನಾದ್ರೂ ನಯಾ ಪೈಸಾ ಪ್ರಾಫಿಟ್ ಇದೆಯಾ?
ಇಲ್ಲ ಸರ್, ನಯ ಪ್ರಾಫಿಟ್ ಅಲ್ಲ, ಪ್ರಾಫಿಟ್ ಬಿಟ್ಟು ನಾವು ಲಾಸ್ ಅಲ್ಲಿ ಇರ್ತೀವಿ ಸರ್. ಒಂದೊಂದು ಪ್ರಾಜೆಕ್ಟ್ ಅಲ್ಲಿ ನಾವು ಒಂದು 2-3 ಪ್ರಾಜೆಕ್ಟ್ ಅಲ್ಲಿ ಇದೀವಿ ನಾವು. ನಮ್ ತರ ಲಕ್ಷಾಂತರ ಜನ ಬೆಂಗಳೂರಲ್ಲಿ 40-60 ಅಲ್ಲಿ ಕಟ್ಟೋರು ಇದ್ದಾರೆ. 5,000 ಅಡಿ, 10,000 ಅಡಿ, ಡಿಫ್ರೆಂಟ್ ಡಿಫ್ರೆಂಟ್ 10,000 ಗಂಟೆ ನಾವು ಡಿವಿಯೇಷನ್ಗಳು ಆಗ ಕಾಲದಿಂದ ಜನ ಮಾಡ್ಕೊಂಡ್ ಬರ್ತಾ ಇದ್ರು. ಸೊ ಅಧಿಕಾರಿಗಳು ಇದ್ರ ಬಗ್ಗೆ ಯಾರು ಇಷ್ಟು ವರ್ಷ ಯಾರು ಅಬ್ಜೆಕ್ಷನ್ ಮಾಡಿರ್ಲಿಲ್ಲ. ಸೊ ಎಲ್ಲ ಕಟ್ಕೊಂಡ್ ಬರ್ತಾ ಇದ್ರು. ಇವಾಗ ಏಕಾಏಕಿ ಈ ತರ ಮಾಡಿರೋದ್ರಿಂದ ಎಷ್ಟೊಂದ್ ಜನ ಲಾಭ ಬಿಟ್ಟು ನಷ್ಟ, ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾರೆ ಸರ್.
Nimma Vaani, ಇದು ಕನ್ನಡಿಗನ ಧ್ವನಿ.